ಬೆಂಗಳೂರಿಗೆ ಬರಲೇ ಇಲ್ಲ ಪ್ರಜ್ವಲ್ ರೇವಣ್ಣ. ಕಾದು ಕಾದು ವಾಪಸ್ಸಾದ್ರು ಎಸ್ I T team. ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ S I T. ನಿನ್ನೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ಕೂಡ ವಾಪಸ್ಸಾಗ್ಲಿಲ್ಲ ಪ್ರಜ್ವಲ್ ರೇವಣ್ಣ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆಗಮಿಸಿತು ವಿಮಾನ, ಪ್ರಜ್ವಲ್ ಬರಲೇ ಇಲ್ಲ. ನಿರಾಸೆ ಆಗ್ತಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು. ಎರಡು ದಿನಗಳಿಂದ ಕ್ಯಾನ್ಸಲ್ ಮಾಡಿ ನಿನ್ನೆ ಮತ್ತೆ ಟಿಕೆಟ್ ಬುಕ್ ಮಾಡಿದ್ದ ಪ್ರಜ್ವಲ್. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಅಧಿಕಾರಿಗಳು ವಾಪಸ್ಸಾಗಿದ್ದಾರೆ. ರೇವಣ್ಣ ಬೆಂಗಳೂರಿಗೆ ಬಾರದ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ಬರದೇ ಇರೋ ಹಿನ್ನೆಲೆಯಲ್ಲಿ ದೇವನಹಳ್ಳಿ ಏರ್ಪೋರ್ಟ್ನಿಂದ ಎಸ್ I T ವಾಪಸ್ಸಾಗಿದೆ. ನಿನ್ನೆ ಬೆಂಗಳೂರಿಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ವಾಪಸ್ ಬರಲಿಲ್ಲ ಪ್ರಜ್ವಲ್ ರೇವಣ್ಣ. ವಿದೇಶದಲ್ಲಿ ಫ್ಲೈಟ್ ಹತ್ತೋದಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದ ಪ್ರಜ್ವಲ್ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅಲರ್ಟ್ ಆಗಿದ್ರು ಎಸ್ I T. ಎರಡು ದಿನಗಳ ಹಿಂದೆ ಕ್ಯಾನ್ಸಲ್ ಮಾಡಿ ನಿನ್ನೆ ಟಿಕೆಟ್ ಮತ್ತೆ ಬುಕ್ ಮಾಡಿದ ಪ್ರಜ್ವಲ್ ರೇವಣ್ಣ. ಹೀಗಾಗಿ ನಿನ್ನೆ ಏರ್ಪೋರ್ಟ್ಗೆ ಬರಬಹುದು ಅಂತ ಕಾದು ಕುಳಿತಿದ್ರು ಅಧಿಕಾರಿಗಳು. ಇದೀಗ ಮತ್ತೆ ನಿರಾಸೆಯಾಗಿದೆ. ಮ್ಯೂನಿಚ್ ಏರ್ಪೋರ್ಟ್ನಲ್ಲಿ ಬೋರ್ಡಿಂಗ್ ಆಗ್ತಾರಾ ಇಲ್ವಾ ಅಂತ ಕಾದಿದ್ರು ಅಧಿಕಾರಿಗಳು. ಜರ್ಮನಿಯಿಂದ ತೆರಳಿದ್ದ ಲುಫ್ತಾನ್ಸಾ ವಿಮಾನ ಇವತ್ತು ಮುಂಜಾನೆ ಅಂದ್ರೆ ಬೆಳಗಿನ ಜಾವ ಅಥವಾ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆಗಮಿಸುತ್ತೆ. ಟಿಕೆಟ್ ಬುಕ್ ಮಾಡಿದ್ದ ಹಿನ್ನೆಲೆಯಲ್ಲಿ ಲುಫ್ತಾನ್ಸಾ ಬೋರ್ಡಿಂಗ್ ಲಿಸ್ಟ್ ಮೇಲೆ ಕಣ್ಣಿಟ್ಟಿದ್ರು ಎಸ್ I T. ಸದ್ಯ ದೇವನಹಳ್ಳಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ವಾಪಸ್ಸಾಗಿದ್ದಾರೆ ಎಸ್ I T. ನೋಡಿ, ನಿನ್ನೆ ಫ್ಲೈಟ್ ಟಿಕೆಟ್ ಬುಕ್ ಆಗಿತ್ತು. ಸೊ ಪ್ರಜ್ವಲ್ ರೇವಣ್ಣ ಬಂದೇ ಬಿಡಬಹುದು ಅಂತ ಎಲ್ಲರೂ ಕೂಡ ಕಾದು ಕುಳಿತಿದ್ರು. ಆದರೆ ಕೊನೆಗೂ ಬರಲೇ ಇಲ್ಲ. ಎಸ್ I T ಕೂಡ ಬರಿಗೈಯಲ್ಲಿ ವಾಪಸ್ಸಾಗುವಂತಹ ಸಿಚುವೇಶನ್. ನಿನ್ನೆ ಫ್ಲೈಟ್ ಟಿಕೆಟನ್ನು ಬುಕ್ ಮಾಡಿ ಬುಕ್ ಮಾಡಿದ್ಮೇಲೆ ಅದು ಕ್ಯಾನ್ಸಲ್ ಆಯಿತು, ಮತ್ತೆ ಬುಕ್ ಆಯಿತು. ಸೊ ಇವತ್ತು ಬಂದ್ಬಿಡ್ತಾರೆ, ನಾಳೆ ಬಂದ್ಬಿಡ್ತಾರೆ, ರಾತ್ರಿಗೆ ಬಂದ್ಬಿಡ್ತಾರೆ ಅಂತೇಳಿ ಎಸ್ I T ಕೂಡ ಅಲರ್ಟ್ ಆಗಿದ್ರು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅವರು. ಆದರೆ ಅವ್ರಿಗೂ ಕೂಡ ನಿರಾಸೆ ಆಗಿತ್ತ. ಹಾಸನ ಪೆನ್ಡ್ರೈವ್ ಪ್ರಕರಣದಲ್ಲಿ S I T most wanted ಲಿಸ್ಟ್ನಲ್ಲಿರುವಂತಹ ಸಂಸದ ಪ್ರಜ್ವಲ್ ರೇವಣ್ಣ ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಆಗಮಿಸ್ತಾರೆ ನಿನ್ನೆ ಅಂತ ಎಸ್ I T ಅಧಿಕಾರಿಗಳು ಅಲರ್ಟ್ ಆಗಿದ್ರು. ಈ ನಡುವೆ ಸಂತ್ರಸ್ತೆ ಅಪಹರಣ ಪ್ರಕರಣದಲ್ಲಿ ಬಂಧನ ಆಗಿದ್ದ ಎಚ್ ಡಿ ರೇವಣ್ಣ ಅವರಿಗೇನೋ ಜಾಮೀನು ಸಿಕ್ತು. ಆದರೆ ಪ್ರಜ್ವಲ್ ನ್ಯಾಯಾಲಯಕ್ಕೆ ಶರಣಾಗ್ತಾರೆ ಇದೇ ಸಂದರ್ಭದಲ್ಲಿ ಅಂತ ಕೂಡ ಹೇಳಲಾಗ್ತಾ ಇತ್ತು. ಆದರೆ ಪ್ರಜ್ವಲ್ ರೇವಣ್ಣ ಬರಲೇ ಇಲ್ಲ. ಪ್ರಜ್ವಲ್ ರೇವಣ್ಣ ವಿದೇಶದಿಂದ ನಿನ್ನೆನೆ ವಾಪಸ್ ಆಗ ಆಗ್ತಾರೆ ಅನ್ನೋ ಮಾಹಿತಿಯನ್ನು ಕೂಡ ಖಚಿತ ಮಾಹಿತಿಯೊಂದಿಗೆ ಕಾದುಕೊಳ್ತಿದ್ರು ಅಧಿಕಾರಿಗಳು ಕೂಡ. ವಿದೇಶದಲ್ಲಿರೋ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಮರಳೋ ಬಗ್ಗೆ ಈಗಾಗಲೇ ಒಂದಷ್ಟು ಮಾಹಿತಿ, ಅಂದ್ರೆ ಈ ಒಂದು ಫ್ಲೈಟ್ ಟಿಕೆಟ್ ಏನಿದೆ ಈ ಟಿಕೆಟ್ ಇದನ್ನ ಸಾರಿ ಸಾರಿ ಹೇಳ್ತಾ ಇತ್ತು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಅಂತೂ ಇಂತೂ ಬರಲೇ ಇಲ್ಲ ಪ್ರಜ್ವಲ್ ರೇವಣ್ಣ, ಖಾಲಿ ಕೈಯಲ್ಲಿ ವಾಪಸ್ಸಾಗೋ ಹಂಗಾಯ್ತು ಎಸ್ I ಟಿಗೆ. ಡೀಟೇಲ್ಸ್ ನೋಡೋದಾದ್ರೆ.
ಆ, ಶಿಲ್ಪ, ಏನು ಖಂಡಿತ ಇದೊಂದು ಏನು ಚೆನ್ನೆಯನ್ನು ತಿನ್ನಿಸೋ ಕೆಲಸ ಅಂತಾನೆ ಹೇಳ್ಬೇಕಾದ್ರೆ ಕಣ್- ಆ, ಕಳೆದ ಸುಮಾರು ದಿನಗಳಿಂದ ಈಗ ಬರ್ತಾರೆ, ಆಗ ಬರ್ತಾರೆ ಅಂತ ಹೇಳಿ ಎಸ್ I T ತಂಡ ಸುಮಾರು ಏನು ಮೂರು ತಂಡಗಳಾಗಿ ಸುಮಾರು ಆ, ಅಲ್ಲಲ್ಲಿ ಏನೋ ಆ, ಆ, ಆಗ್ ಬರ್ತಾರೆ ಈಗ ಬರ್ತಾರೆ ಅಂತ ಹೇಳಿ ಅವರ ಭರವಸೆಯನ್ನ ಕಾಯ್ದುಕೊಳ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆವರೆಗೂ ಏನೋ ತಡರಾತ್ರಿ ಸುಮಾರು ಹನ್ನೆರಡು ಗಂಟೆವರೆಗೂ ನಿನ್ನೆ ಒಂದು ಆ ಫ್ಲೈಟ್ ಅನ್ನ ಏನೋ ಟಿಕೆಟ್ ಅನ್ನ ಬುಕ್ ಮಾಡಿರ್ತಾರೆ. ಸೊ ಅಲ್ಲಿಂದ ಮತ್ತೆ ಏನು ಬರ್ತಕ್ಕಂಥ ನಿರೀಕ್ಷೆ ಹೆಚ್ಚಿಸ್ತಾರೆ, ಮತ್ತೆ ಮತ್ತೆ ಅದನ್ನ ಇಲ್ಲ ಒಂದ್ ಕಡೆ ನಿರಾಸೆಗೆ ಆ,
ಓಕೆ ಓಕೆ ಸಂಪರ್ಕ ಕಡಿತಗೊಂಡಿದೆ. ನೋಡ್ತಾ ಇದೀವಿ, ಈಗ ಆಗಲೇ ಎಸ್ ಐ ಟಿ ಸಾಕಷ್ಟು ಅಲರ್ಟ್ ಆಗಿದ್ರು, ಕರ್ಕೊಂಡು ಬಂದೇ ಬರ್ತೀವಿ ಅನ್ನೋ ಒಂದು ಖಚಿತ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ರು. ಆದರೆ ಈಗ ನಿರಾಸೆಯಿಂದ ಟೀಮ್ ವಾಪಸ್ಸಾಗುವಂತಹ ಪರಿಸ್ಥಿತಿ ಎದುರಾಗಿದೆ. ಇನ್ಯಾವಾಗ ಬರ್ತಾರೆ prajwal revanna, ಎಲ್ಲಿ ಟಿಕೆಟ್ ಬುಕ್ ಆಗುತ್ತೆ, ಯಾವ ಕಡೆಯಿಂದ ಬರ್ತಾನೆ ಅನ್ನೋದನ್ನ ಈಗ ಅಲರ್ಟ್ ಆಗಿ ನೋಡ್ತಾ ಇದ್ದಾರೆ S I T team.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.